Hello my dear friends, welcome to today's vlog. ನಾನು ನಿಮ್ಮ ಶ್ವೇತಾ. ಹೇಗಿದ್ದಾರೆ ಎಲ್ಲರೂ? ಸೊ ನೀವೆಲ್ಲರೂ ತುಂಬ ಚೆನ್ನಾಗಿದ್ದೀರಾ ಅಂದ್ಕೊಳ್ತೀನಿ. ಇವತ್ತಿನ ವ್ಲಾಗಲ್ಲಿ ರೆಸಿಪೀಸು ತುಂಬ ಚೆನ್ನಾಗಿದೆ, ಒಂದಕ್ಕಿಂತ ಒಂದು ರೆಸಿಪೀಸ್ ತುಂಬ ಚೆನ್ನಾಗಿದೆ. ಸೊ ಎಲ್ಲೂ ಸ್ಕಿಪ್ನ ಮಾಡ್ದಂಗೆ ನೋಡಿ, ವೀಡಿಯೋನ ಕಂಪ್ಲೀಟಾಗಿ ನೋಡಿ, ತುಂಬಾ ಚೆನ್ನಾಗಿರೋ ವೀಡಿಯೋ ಅಂತಲೇ ಹೇಳ್ಬೋದು. ಸೊ ಲಾಸ್ಟ್ ವ್ಲಾಗಲ್ಲಿ ಭೂಮಿ ಪೂಜೆ ಎಲ್ಲ ಆಯ್ತಲ್ವಾ? ಸೊ ಅದಾದಮೇಲೆ ಫುಲ್ ಮನೆಯೆಲ್ಲ ನೆಂಟರು. ವೀಡಿಯೋನ ರೆಕಾರ್ಡ್ ಮಾಡೋಕ್ಕೆ ಟೈಮೇ ಸಿಗಲಿಲ್ಲ, ಯಾಕೆಂದರೆ ಎಲ್ಲರಿಗೂ ಅಡುಗೆ ಮಾಡಬೇಕಾಗಿರುತ್ತೆ, ಅವ್ರನ್ನ ಎಲ್ಲ ಅಟೆಂಡ್ ಮಾಡಬೇಕಾಗತ್ತೆ. ಸೊ ನಾನು ವೀಡಿಯೋ ಮಾಡ್ತಾ ಕೂತ್ಕೊಂಡ್ರೆ ಅದಕ್ಕೆಲ್ಲ ಟೈಮ್ ಸಿಗಲ್ಲ, ಅದಕ್ಕೆ ಅಷ್ಟೊಂದು ವೀಡಿಯೋ ಮಾಡೋಕ್ಕಾಗಲಿಲ್ಲ. ಆಮೇಲೆ ಅವತ್ತಿನ ದಿನ ಅಲ್ಲೇ ನಮ್ಮ ಮನೇಲೇ ಉಳ್ ಉಳ್ಕೊಂಡಿದ್ರು ನಮ್ಮಮ್ಮ ಆಗಿರ್ಬೋದು, ಅಪ್ಪ, ಅಕ್ಕ ಫ್ಯಾಮಿಲಿ, ಮತ್ತು ನಮ್ಮ ಹಸ್ಬೆಂಡ್ ಅವ್ರ ಅಕ್ಕನ ಫ್ಯಾಮಿಲಿ, ನಮ್ಮ ಬೇರೆ ನೆಂಟರೆಲ್ಲ ಇಲ್ಲೇ ಉಳ್ಕೊಂಡಿದ್ರು. ನೆಕ್ಸ್ಟ್ ಡೇ ಮಧ್ಯಾಹ್ನ ಅಥವಾ ಸಂಜೆ ನಾಲ್ಕು ಗಂಟೆ ಅಷ್ಟೊತ್ತಿಗೆ ಅಮ್ಮ ಹೇಳಿದ್ರು ಎಲ್ಲರೂ ಸೇರಿರ್ತಾರೆ, ಯಾಕೆಂದರೆ ಅಕ್ಕನೂ ಬಂದಿದ್ದಾಳೆ, ನಾವು ಐದು ಜನ ಫ್ಯಾಮಿಲಿ ಅಲ್ವಾ, ಅಪ್ಪ ಅಮ್ಮ ನಾನು ಅಕ್ಕ ತಮ್ಮ ಎಲ್ಲರೂ ಸೇರಿದಂಗೆ ಆಗುತ್ತೆ. ಆ್ಯಕ್ಚುಲಿ ಈ ಪೂಜೆಗೆ ತಮ್ಮ ಬರೋಕ್ಕಾಗಿಲ್ಲ, ಅವನದು ಒಂದು ಇಂಪಾರ್ಟೆಂಟ್ ಮೀಟಿಂಗ್ ಇತ್ತು, ಅವನು I T ಪ್ರೊಫೆಷನಲ್ಲಿದ್ದಾನೆ. ಸೊ ಇಂಪಾರ್ಟೆಂಟ್ ಮೀಟಿಂಗ್ ಇತ್ತು ಅಂತ ಬರೋಕ್ಕಾಗಲಿಲ್ಲ ಅವನು. ಅದಕ್ಕೆ ನಮ್ಮ ಮನೆಗೆ ಬಂದ್ಬಿಡು, ಎಲ್ಲರೂ ಅಲ್ಲೇ ಸ್ವಲ್ಪ ಟೈಮ್ ಸ್ಪೆಂಡ್ ಮಾಡೋಣ ಅಂದರು. ಸೊ ಎಲ್ಲರೂ ಅಲ್ಲಿಗೆ ಹೋಗಿದ್ದೀವಿ. ಈಗ ಅಮ್ಮನ ಮನೆಯಲ್ಲೇ ಎಲ್ಲ ಬಂದ್ವಿ ಸಂಜೆನೇ. ಭೂಮಿ ಪೂಜೆ ಮಾರನೇ ದಿನ ಎಲ್ಲ ಅಮ್ಮನ ಮನೆಗೆ ಬಂದಿದ್ದೀವಿ. ಈಗ ಫ್ರೈಡ್ ರೈಸ್ ಮಾಡ್ತಾಯಿದ್ದೀವಿ. ಹೇಗೆ ಸಿಂಪಲಾಗಿ ಪನ್ನೀರ್ ಫ್ರೈಡ್ ರೈಸ್ ಮಾಡೋದು ಅಂತ ಹೇಳ್ಕೊಡ್ತಾ ಇದ್ದೀನಿ. ತುಂಬಾ ಟೇಸ್ಟಿಯಾಗಿತ್ತು, ಒಂದಕ್ಕಿಂತ ಒಂದು ರೆಸಿಪೀಸ್ ಇವತ್ತು, ಅದಕ್ಕೆ ನಿಮ್ಮ ಜೊತೆ ಶೇರ್ ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ಫಸ್ಟು ಒಂದು ಟೂ ಹಂಡ್ರೆಡ್ ಗ್ರಾಮ್ಸಷ್ಟು ಪನ್ನೀರನ್ನ ತೊಗೊಂಡು, ಇದು ಆ್ಯಕ್ಚುಲಿ ಒಂದು ಫೈವ್ ಸಿಕ್ಸ್ ಮೆಂಬರ್ಸ್ಗೆ ಅಷ್ಟೇ, ನಾವೆಲ್ಲ ಬೇ ಎರಡು ಐಟಮ್ಸ್ ಮಾಡ್ಕೊಂಡಿದ್ವಿ, ಚಿತ್ರಾನ್ನ ಮಾಡ್ಕೊಂಡಿದ್ವಿ, ಆಮೇಲೆ ಸ್ವಲ್ಪ ಸಲಾಡ್ ಥರ ಹೆಸ್ರು ಕಾಳು ಸಲಾಡ್ ಥರನೂ ಮಾಡ್ಕೊಂಡಿದ್ವಿ. ಇದು ಮಕ್ಕಳಿಗೆ ಅಂತ ಫ್ರೈಡ್ ರೈಸ್ ಮಾಡ್ತಾ ಇರೋದು. ಹೇಗೆ ಮಾಡೋದು ಅಂತ ತೋರಿಸ್ಕೊಂಡಿದ್ದೀನಿ. ಫಸ್ಟು ಎಣ್ಣೆ ಹಾಕಿ ಪನ್ನೀರನ್ನ ಅರಿಶಿನ ಮತ್ತು ಉಪ್ಪು ಹಾಕಿ ಸ್ವಲ್ಪ ಫ್ರೈ ಮಾಡಿ ಎತ್ತಿಟ್ಕೋಬೇಕು. ಮತ್ತು ಇನ್ನೊಂದು ಬಾಣಲಿ ಇಟ್ಟು ಅಥವಾ ಪ್ಯಾನ್ ಇಟ್ಟು ಎಣ್ಣೆ ಹಾಕಿ ಈರುಳ್ಳಿ ಸ್ವಲ್ಪ ಟೊಮ್ಯಾಟೊ ಬಿದ್ದಿದೆ ಅಷ್ಟೇ, ಸ್ವಲ್ಪ ಟೊಮ್ಯಾಟೊ ಹಾಕೋಬೋದು, ಏನು ಪ್ರಾಬ್ಲಮ್ ಆಗಲ್ಲ. ಅದೇನು ಫ್ರೈ ಮಾಡಿರ್ತೀರಲ್ವ ಪನ್ನೀರು, ಅದರ ಅದೇ ಬಾಣಲಿಗೆನೇ ಹಾಕ್ಕೋಬೋದು. ಎಣ್ಣೆ, ಈರುಳ್ಳಿ, ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಮತ್ತು ಟೊಮ್ಯಾಟೊ ಇದಿಷ್ಟನ್ನು ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಇದೇನೇ ರೆಸಿಪೀಸ್ ಮಾಡಿದ್ರು ನೀವು ಎಣ್ಣೆಯಲ್ಲಿ ತುಂಬ ಚೆನ್ನಾಗಿ ಫ್ರೈ ಮಾಡಿದ್ರೆ ಟೇಸ್ಟ್ ಅನ್ನೋದು ತುಂಬಾ ಚೆನ್ನಾಗಿ ಬರುತ್ತೆ. ಈಗ ನೆಕ್ಸ್ಟು ಕೊತ್ತಂಬರಿ ಸೊಪ್ಪನ್ನು ಚಾಪ್ ಮಾಡಿ ಹಾಕ್ಕೊಳ್ತಾ ಇದ್ದೀನಿ. ಕೊತ್ತಂಬರಿ ಹಾಕಾದ್ಮೇಲೂ ಕೂಡ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಅದೊಂಥರ ಹಸಿ ಹಸಿ ವಾಸನೆ ಇದ್ದರೆ ಫ್ರೈಡ್ ರೈಸ್ ಚೆನ್ನಾಗಿ ಬರಲ್ಲ. ಫ್ರೈಡ್ ರೈಸ್ಗೆ ಕೊತ್ತಂಬರಿ ಸೊಪ್ಪು ಹಾಕಲ್ಲ, ಬಟ್ ಇದು ಇಂಡಿಯನ್ ಟಚ್ ಸ್ವಲ್ಪ ಕೊಡೋಣ ಅಂತ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕ್ತಾಯಿದ್ದೀವಿ. ಆಮೇಲೆ ಸ್ವಲ್ಪ ಅಡುಗೆ ಅರಶಿನ ಹಾಕಿ ಮತ್ತೆ ಫ್ರೈ ಮಾಡ್ತಾಯಿದ್ದೀನಿ. ದಿಢೀರಂತ ಆಗೋಗುತ್ತೆ. ಇಲ್ಲಿ ಸ್ವಲ್ಪ ಇನ್ಸ್ಟೆಂಟ್ ಫ್ರೈಡ್ ರೈಸ್ ಮಸಾಲಾನೂ ಯೂಸ್ ಮಾಡ್ತಾಯಿದ್ದೀವಿ, ಮಕ್ಕಳಿಗೆಲ್ಲ ತುಂಬ ಇಷ್ಟ ಆಗುತ್ತೆ ಟೇಸ್ಟು ಅಂತ. ನೆಕ್ಸ್ಟ್ ಅದೇನು ಫ್ರೈ ಮಾಡ್ಕೊಂಡಿದ್ವಲ್ಲ ಆ ಪನ್ನೀರನ್ನ ಹಾಕ್ಕೋಬೋದು. ಫ್ರೈಡ್ ರೈಸ್ ಮಸಾಲ ನಾವು one two three fried rice masala use ಮಾಡ್ತಾಯಿದ್ವಿ. ಬೇರೆ ಫ್ರೈಡ್ ರೈಸ್ ಮಸಾಲಾನೂ ಯೂಸ್ ಮಾಡ್ಬೋದು. ಇಲ್ಲ ಅಂದರೆ ಗರಂ ಮಸಾಲ ಹಾಕ್ಕೊಂಡು ಸ್ವಲ್ಪ ಬಿರಿಯಾನಿ ಮಸಾಲ ಇದೆಲ್ಲ ಅದನ್ನು ಕಿಂಗ್ ಕಿಚನ್ ಕಿಂಗ್ ಮಸಾಲ ಯಾವುದೇ ಇದ್ದರೂ ಹಾಕ್ಕೊಂಡ್ರೂ ನಡೆಯುತ್ತೆ, ಅದೇನು ಪ್ರಾಬ್ಲಮ್ ಆಗೋಲ್ಲ. ಟೇಸ್ಟ್ ಅನ್ನೋದು ಚೆನ್ನಾಗೇ ಬರುತ್ತೆ.
ಈಗ ಎಲ್ಲವನ್ನು ಚೆನ್ನಾಗಿ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಫ್ರೈಡ್ ರೈಸ್ ಮಸಾಲ ಮತ್ತು ಪನ್ನೀರೆಲ್ಲ ಹಾಕಿದ್ವಲ್ಲ, ನಿಮ್ಗೆ ಇಷ್ಟ ಇಲ್ಲ ಅಂದರೆ ಪನ್ನೀರನ್ನ ಹಾಗೆ ಹಸಿದೇನೆ ಹಾಕ್ಕೋಬೋದು. ಬಟ್ ಚೆನ್ನಾಗಿ ಫ್ರೈ ಮಾಡಿಕೊಂಡ್ರೆ ಒಂದು ಟೇಸ್ಟ್ ಚೆನ್ನಾಗಿರುತ್ತೆ, ಇನ್ನೊಂದು ಅದು ಬಿಟ್ಕೊಳ್ಳಲ್ಲ. ಈಗ ಗೊಜ್ಜಕ್ಕೆ ಹಾಕ್ಕೊಂಡು ಕಲಿಸ್ಬೇಕಾದ್ರೆ ಅದೇನೋ ಬ್ರೇಕ್ ಆಗೋದು ಇದೆಲ್ಲ ಆಗಲ್ಲ. ಇದಿಷ್ಟನ್ನು ಮಾಡಿಕೊಂಡು ಅನ್ನಕ್ಕೆ ಕಲಿಸ್ಕೊಂಡು ತಿನ್ನೋದು ಅಷ್ಟೇ. ಸೊ ಮಕ್ಕಳಿಗೆಲ್ಲ ಆ ಥರ ಫ್ರೈಡ್ ರೈಸ್ ಗೊಜ್ಜು ಮಾಡಿ ಅವರೇ ರೈಸ್ಗೆ ಕಲಿಸ್ಕೊಂಡು ತಿನ್ಕೊಂಡ್ರು. ನಾವಿಲ್ಲಿ ಚಿಕನ್ ಬಿರಿಯಾನಿಗೆ ಎಲ್ಲ ಪ್ರಿಪೇರ್ ಮಾಡ್ತಾಯಿದ್ದೀವಿ. ನನ್ನ ಅಕ್ಕನ ಮಕ್ಕಳು, ನನ್ನ ಮಕ್ಕಳು ಎಲ್ಲ ಹೆಲ್ಪ್ ಮಾಡ್ತಿದ್ದಾರೆ. ನಾವು ಅದು ಹೇಳಿದ್ನಲ್ಲ ಸಲಾಡ್ ಮಾಡ್ಕೊಂಡಿದ್ವಿ ಅಂತ, ಆ ಸಲಾಡ್ಗೆ ಹೆಸರು ಕಾಳು ಎರಡು ಥರ, ಒಂದು ಎಲ್ಲ ಕಾಳಿನ ಪಲ್ಯ, ಏನೇನು ಅಂದರೆ ಮಡಿಕೆ ಕಾಳು ಅಂತ ಬರುತ್ತಲ್ಲ ಅದು, ಕಡಲೆಕಾಳು, ಕಾಬೂಲಿ ಚೆನ್ನ ಇದನ್ನೆಲ್ಲ ಹಾಕ್ಕೊಂಡು ಪಲ್ಯ ಮಾಡಿಕೊಟ್ಟಿದ್ರು ಅಮ್ಮ. ಆಮೇಲೆ ಇನ್ನೊಂದು ಸ್ಪ್ರೌಟ್ ಸಲಾಡು, ಈರುಳ್ಳಿ ಮತ್ತು ನೆನೆಸಿರೋಂಥ ಕಡಲೆ ಬೀಜ, ಟೊಮ್ಯಾಟೊ, ಸ್ವಲ್ಪ ಚಾಟ್ ಮಸಾಲ, ಸ್ವಲ್ಪ ನಿಂಬೆಹಣ್ಣು, ಆಮೇಲೆ ಇದು ಎಸ್ಪೆಷಲಿ ಇದು ಏನು ಗೊತ್ತಾ, ಇದು ಈರುಳ್ಳಿ, ಕ್ಯಾರೆಟ್ ತುರಿ ಮತ್ತು ಸೌತೆಕಾಯಿ ತುರಿ ಇದನ್ನೆಲ್ಲನೂ ಹಾಕಿದ್ದಾರೆ. ಮತ್ತು ದ್ರಾಕ್ಷಿ, ಅಮ್ಮ ಅಂತೂ ತುಂಬಾ ಚೆನ್ನಾಗಿ ಮಾಡ್ತಾರೆ. ಸೊ ಈ ರೀತಿ ಎಲ್ಲ ಮಾಡಿಕೊಟ್ಟಿದ್ರು, ಹೆಲ್ದಿನೇ ಅಂತ ಹೇಳ್ಬೋದು. ನಾನು, ಅಕ್ಕ, ನನ್ನ ತಮ್ಮ, ನಮ್ಮಪ್ಪ ಇದನ್ನೆಲ್ಲ ಅಂದರೆ ಎಲ್ಲ ದೊಡ್ಡವರೆಲ್ಲ ಈ ಥರ ಸಲಾಡು ಮತ್ತು ಪಲ್ಯ ತಿನ್ಕೊಂಬಿಟ್ವಿ. ಯಾಕೆಂದರೆ ಮಧ್ಯಾಹ್ನ ಹೆಂಗಿದ್ರು ಚಿಕನ್ ಬಿರಿಯಾನಿ ಅದು ಇದು ಎಲ್ಲ ಹೆವಿ ಆಗೋಗುತ್ತೆ, ಆಮೇಲೆ ಒಂಥರ ಆಗ್ತಾ ಇರುತ್ತೆ ಹೆವಿಯಾಗಿ, ತಿಂಡಿನೂ ಹೆವಿ ತಿಂದ್ಬಿಟ್ಟು ಮಧ್ಯಾಹ್ನನೂ ತಿಂದ್ಬಿಟ್ರೆ ಒಂಥರ ಅನಿಸ್ತಾ ಇರುತ್ತೆ. ಅದಕ್ಕೆ ಬೆಳಗ್ಗೆ ಲೈಟಾಗಿ ಮಾಡ್ಬಿಡೋಣ, ಆಮೇಲೆ ಅದು ಬೇರೆ ದಮ್ ಬಿರಿಯಾನಿ ಮಾಡೋಣ ಅಂತ ಅಂದ್ಕೊಂಡಿದ್ವಿ. ಸೊ ಹೆಂಗಿದ್ರು ಅದ್ರ ಕೆಲಸ ಜಾಸ್ತಿ ಇರುತ್ತೆ ಅಂತ ಅದಕ್ಕೆ ನಾವೇನು ಮಾಡ್ಕೊಂಡ್ವಿ ಅಂತ ಈ ರೀತಿ ಲೈಟಾಗಿ ಸಲಾಡೆಲ್ಲ ಮಾಡ್ಕೊಂಡ್ಬಿಟ್ವಿ. ತುಂಬಾ ಚೆನ್ನಾಗಿತ್ತು. ಒಂದ್ಸತಿ ನೀವು ಟಿಫನ್ಗೆ ಈ ರೀತಿ ಮಾಡಿಕೊಂಡ್ರೆ ಪ್ರೋಟೀನ್ ರಿಚ್ ಫುಡ್ ಅಂತಲೇ ಹೇಳ್ಬೋದು. ನೆಕ್ಸ್ಟು ಇವತ್ತು ಮದರ್ಸ್ ಡೇ ಆಗಿರೋದ್ರಿಂದ ಅಮ್ಮನ ಕೈಯಲ್ಲಿ ಕೇಕ್ ಕಟ್ ಮಾಡಿಸ್ತಾ ಇದ್ದೀವಿ. ಸೊ ಈ ವ್ಲಾಗ್ ನೋಡ್ತಿರೋ ಎಲ್ಲ ಅಮ್ಮಂದ್ರಿಗೂ ಹ್ಯಾಪಿ ಮದರ್ಸ್ ಡೇ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಸೊ ಅಮ್ಮಂದರು ಎಷ್ಟು ತ್ಯಾಗ ಮಾಡಿರ್ತಾರೆ, ನಮಗೊಂಥರ ಬೆ ದೊಡ್ಡ ಬೆನ್ನೆಲುಬು ಅಂತಲೇ ಹೇಳ್ಬೋದು, ಬಿಗ್ಗೆಸ್ಟ್ ಸ್ಟ್ರೆಂತ್ ಅಂತಲೇ ಹೇಳ್ಬೋದು, ಮಾರಲಿ ಇರ್ಬೋದು. ಚಿಕ್ಕ ವಯಸ್ಸಿಂದನೂ ತುಂಬ ತ್ಯಾಗಗಳು ಮಾಡಿ ಅಪ್ಪನೂ ಮಾಡಿರ್ತಾರೆ. ಹಂಡ್ರೆಡ್ ಪರ್ಸೆಂಟ್ ಇಬ್ಬರೂ ಇಂಪಾರ್ಟೆಂಟು, ಈ ಪೇರೆಂಟ್ಸೇ ಅಷ್ಟು ಇಂಪಾರ್ಟೆಂಟು. ಸೊ ಯಾವತ್ತಿಗೂ ಅವ್ರನ್ನ ನೆಗ್ಲೆಕ್ಟ್ ಮಾಡೋಕ್ಕೆ ಹೋಗ್ಬಾರ್ದು, ತುಂಬ ಚೆನ್ನಾಗಿ ನೋಡ್ಕೋಬೇಕು ಅಂತ ಈ ವ್ಲಾಗಲ್ಲಿ ಹೇಳೋಕ್ಕೆ ಇಷ್ಟಪಡ್ತೀನಿ. ಎಷ್ಟಾಗುತ್ತೋ ಅಷ್ಟು ನಾವು ದೂರ ಇದ್ದರೂ ಕೂಡ ಕಾಲ್ಸ್ ಮಾಡ್ತಾ ಇರೋದು ಯಾವಾಗಲೂ ಅಷ್ಟೇ, ನಾವು ಎಷ್ಟೇ ಬ್ಯುಸಿ ಲೈಫಲ್ಲಿದ್ದರೂ ಕೂಡ ಪೇರೆಂಟ್ಸ್ನ ಯಾವತ್ತೂ ಮರೆಯೋಕ್ಕೆ ಹೋಗಬಾರ್ದು. ಸೊ ಅಮ್ಮ ಎಲ್ಲ ಕೇಕ್ ಮಟ್ ಮಾಡಿದ್ರು, ನನ್ನ ಮಗಳು <laughs> ಮತ್ತು ನಮ್ಮ ಅಕ್ಕನ ಮಗಳು, ನನ್ನ ಚಿಕ್ಕ ಮಗಳು, ನನ್ನ ಅಕ್ಕನ ಮಗ ಎಲ್ಲರೂ ತಂದು ತಂದು ತಿನ್ನಿಸ್ತಾಯಿದ್ರು. ತುಂಬಾ ಚೆನ್ನಾಗಿ ಒಳ್ಳೆ ಟೈಮ್ ಸ್ಪೆಂಡ್ ಮಾಡಿದ್ವಿ ಅಂತಲೇ ಹೇಳ್ಬೋದು. ಪೇಸ್ಟ್ರೀಸ್ ಎಲ್ಲ ಆರ್ಡ್ರ್ ಮಾಡಿ ಆರ್ಡ್ರ್ ಮಾಡೋಕ್ಕೆ ಹೋಗಲಿಲ್ಲ, ಏಕೆಂದರೆ ಎಲ್ಲರೂ ಸ್ವಲ್ಪ ನಮ್ಮ ಮನೇಲಿ ಹೆಲ್ತ್ ಕಾನ್ಷಿಯಸ್ ಜಾಸ್ತಿ, ಅದರಲ್ಲಿ ಕ್ರೀಮ್ ಜಾಸ್ತಿ ಇರುತ್ತೆ ಅಂತ ಮೆಜಾರಿಟಿ ಟೈಮ್ ಮಕ್ಕಳ ಬರ್ತಡೇಲಿ ಅವ್ರ ಖುಷಿಗೋಸ್ಕರ ಪೇಸ್ಟ್ರೀಸ್ ತರ್ತೀವಿ ಬಿಟ್ಟರೆ majority time plain plum cake ಈ ಥರ ಸಿಂಪಲ್ಲೇ ತಂದ್ಕೊಂಬಿಡ್ತೀವಿ.
ಈಗ ದಮ್ ಬಿರಿಯಾನಿ ಯಾವ ರೀತಿ ಮಾಡಿದ್ರು ಅಂತ ಹೇಳ್ಕೊಡ್ತಾ ಇದ್ದೀನಿ ನೋಡಿ. ಇದಿಷ್ಟು ಬೆಳ್ಳುಳ್ಳಿ, ಒಂದು ಮೂರು ಗೆಡ್ಡೆಯಷ್ಟು ಬೆಳ್ಳುಳ್ಳಿ, ಒಂದು ಹದಿನೈದರಿಂದ ಇಪ್ಪತ್ತು ಹಸಿಮೆಣಸಿನ್ಕಾಯಿ, ಒಂದಿಷ್ಟು ನೋಡಿ ಪ್ಲೇಟಲ್ಲಿ ತೋರಿಸ್ತಾ ಅಷ್ಟು ಶುಂಠಿ, ಒಂದು ಐದರಿಂದ ಆರು ಟೊಮ್ಯಾಟೊ, ಒಂದು ಎರಡು ಈರುಳ್ಳಿ, ಮತ್ತು ಇಷ್ಟು ನಾನು ತೋರಿಸ್ತೆ ಒಂದು ದೊಡ್ಡ ಕಟ್ಟಷ್ಟು ಮೆಂತ್ಯ ಸೊಪ್ಪು. ಇದಿಷ್ಟು ಎಲ್ಲ ರುಬ್ಕೋಬೇಕು. ಮತ್ತು ಇದಿಷ್ಟು ಪುದೀನ ಸೊಪ್ಪು. ಇದನ್ನೆಲ್ಲ ಎಷ್ಟು ಎರಡು ಕೆ ಜಿಯಷ್ಟು ಬಿರಿಯಾನಿಗೆ ಹಾಕ್ತಾ ಇರೋದು. ಮತ್ತು ಚಕ್ಕೆ, ಲವಂಗ, ಪಲಾವ್ ಎಲೆ, ಮರಾಠಿ ಮೊಗ್ಗು, ಮೆಣಸು, ಏಲಕ್ಕಿ ಇದನ್ನೆಲ್ಲ ನಾನು ಪ್ಲೇಟಲ್ಲಿ ತೋರಿಸಿದ್ದೀನಲ್ಲ, ಅದಿಷ್ಟನ್ನು ಹಾಕ್ಕೊಂಡು ಎಲ್ಲ ಹಾಕ್ಕೊಂಡು ರುಬ್ಕೋಬೇಕು. ಬೇಗನೆ ಆಗೋ ಆಗೋಗುತ್ತೆ. ಇದೊಂಥರ ಗ್ರೀನ್ ಕಲರ್ ಬಿರಿಯಾನಿ ಬರುತ್ತಲ್ಲ, ಗ್ರೀನ್ ಕಲರ್ ದಮ್ ಬಿರಿಯಾನಿ, ಆ ರೀತಿ ಟೇಸ್ಟ್ ಬರುತ್ತೆ, ತುಂಬಾ ಚೆನ್ನಾಗಿರುತ್ತೆ. ಮಾತ್ರ ರುಬ್ಕೊಳ್ಳೋದು ಎಲ್ಲ ನುಣ್ಣಗೆ ರುಬ್ಕೋಬೇಕು. ಫಸ್ಟು ನಾನು ಏನು ಹಾಕಿದೆ, ಬೆಳ್ಳುಳ್ಳಿ ಎಲ್ಲ ಹಾಕ್ಕೊಂಡೆ, ಹಸಿಮೆಣ್ಸಿನ್ಕಾಯಿ ಹಾಕ್ಕೊಂಡೆ. ಆಮೇಲೆ ಈಗ ನೋಡಿ ಶುಂಠಿ ಹಾಕ್ಕೊಳ್ತಾ ಇದ್ದೀನಿ. ಒಂದು ಮೂರು ಇಂಚಷ್ಟು ಶುಂಠಿ ಹಾಕ್ಕೊಂಡ್ರೆ ಸಾಕು, ಯಾವುದನ್ನು ಜಾಸ್ತಿ ಹಾಕ್ಕೊಳಕ್ಕೆ ಹೋಗ್ಬಾರ್ದು, ಒಂಥರ ಮಸಾಲೆ ಮಸಾಲೆ ಥರ ಅನಿಸ್ತಾ ಇರುತ್ತೆ. ಆಮೇಲೆ ಅದು ಜಾರ್ ಚಿಕ್ಕದ್ರಲ್ವ, ಅದಕ್ಕೆ ಸ್ವಲ್ಪ ಸ್ವಲ್ಪ ಹಾಕ್ಕೊಂಡು ಎಲ್ಲ ರುಬ್ಕೊಳ್ತಾ ಇದ್ದೀನಿ. ಅರ್ಧ ಟೊಮ್ಯಾಟೊ ಹಾಕ್ಕೊಂಡಿದ್ದೀನಿ. ಇದನ್ನೆಲ್ಲ ಪೇಸ್ಟ್ ಮಾಡ್ಕೊಳ್ತಾ ಇದ್ದೀನಿ. ಈಗ ತರಿ ತರಿಯಾಗಿ ಅರ್ಧ ಸ್ವಲ್ಪ ಖಾಲಿ ಆಯ್ತಲ್ಲ ಜಾರಲ್ಲಿ, ಮಿಕ್ಕಿರೋ ಟೊಮ್ಯಾಟೊನೂ ಹಾಕಿ ಗ್ರೈಂಡ್ ಮಾಡ್ಕೊಳ್ತಾ ಇದ್ದೀನಿ. ನೋಡಿ ಈ ರೀತಿ ಗ್ರೈಂಡ್ ಮಾಡ್ಕೊಂಡಿದ್ದೀನಿ. ಲೈಟಾಗಿ ಒಂದು ನೈಂಟಿ ಪರ್ಸೆಂಟ್ ಚೆನ್ನಾಗಿ ರುಬ್ಕೊಂಬಿಡ್ಬೇಕು. ತುಂಬ ತರಿ ತರಿ ಆದರೆ ಆಗಿದ್ರೆ ಶುಂಠಿ ಬೆಳ್ಳುಳ್ಳಿ ಎಸ್ಪೆಷಲಿ ಶುಂಠಿ ಎಲ್ಲ ಬಾಯಿಗೆ ಸಿಗ್ತಾ ಇರೋ ಚೆನ್ನಾಗಿರಲ್ಲ. ಅದಕ್ಕೆ ಇದೆಲ್ಲ ಫಸ್ಟು ರುಬ್ಕೊಂಬಿಟ್ಟು ಈಗೇನು ಸೊಪ್ಪುಗಳಿತ್ತಲ್ಲ, ಫಸ್ಟು ಮೆಂತ್ಯ ಸೊಪ್ಪು. ನಾ ಫಸ್ಟು ಅದಕ್ಕೂ ಕೇಳಿದೆ, ಮೆಂತ್ಯ ಸೊಪ್ಪು ಹಾಕ್ತಿದ್ದೀವಲ್ವ ಬಿರಿಯಾನಿ ಕಹಿ ಬರಲ್ವ ಅಂತ. ಒಂಚೂರು ಕಹಿ ಬಂದಿರಲಿಲ್ಲ ಗೊತ್ತಾ, ತುಂಬಾ ಚೆನ್ನಾಗಾಗಿತ್ತು. ಟ್ರೈ ಮಾಡಿ. ಒಂದು ದೊಡ್ಡ ಹಿಡಿ, ದೊಡ್ಡ ಕಟ್ಟಷ್ಟು ಪು ಮೆಂತ್ಯ ಸೊಪ್ಪು, ಚಿಕ್ಕದಾದರೆ ಎರಡು ಯೂಸ್ ಮಾಡ್ಕೋಬೇಕು, ಇಲ್ಲಾಂದರೆ ಒಂದೂವರೆ ಯೂಸ್ ಮಾಡಿಕೊಂಡ್ರು ಸಾಕು. ಇದನ್ನು ಪೇಸ್ಟ್ ಮಾಡ್ಕೊಂಡಿದ್ದೀನಿ. ಆ್ಯಕ್ಚುಲಿ ಇದಕ್ಕೇ ಕೊತ್ತಂಬರಿ ಮತ್ತು ಪುದೀನ ಎರಡು ಹಾಕ್ಕೋಬೇಕು, ಬಟ್ ಜಾಗ ಸಾಲ್ತಿರ್ಲಿಲ್ವಲ್ಲ, ಸ್ವಲ್ಪ ಗ್ರೈಂಡ್ ಮಾಡಿಕೊಂಡು. ಆಮೇಲೆ ಈಗ ನೋಡಿ ಎಷ್ಟೊಂದು ಒಂದು ದೊಡ್ಡ ಹಿಡಿಯಷ್ಟು, ಕೈ ಹಿಡಿಯಷ್ಟು ಕೊತ್ತಂಬರಿ ಸೊಪ್ಪನ್ನು ಹಾಕ್ಕೊಂಡು ಗ್ರೈಂಡ್ ಮಾಡ್ಕೊಳ್ತಾ ಇದ್ದೀನಿ. ಮತ್ತು ಪುದೀನ ಸೊಪ್ಪನ್ನು ಹಾಕ್ಕೊಂಡು ಗ್ರೈಂಡ್ ಮಾಡ್ಕೊಳ್ತೀನಿ. ನೋಡಿ ಇಲ್ಲಿ ಒಂದು ದೊಡ್ಡ ಕುಕ್ಕರ್ ಇಟ್ಟು ಅದರಲ್ಲಿ ಒಂದು ಇನ್ನೂರಿಂದ ಮುನ್ನೂರು ಎಮ್ ಎಲ್ ಅಷ್ಟು ನಾನು ಎಣ್ಣೆನ ಹಾಕ್ಕೊಂಡಿದ್ದೀನಿ. ಎಣ್ಣೆ ಬೇಕಾಗುತ್ತೆ ಫ್ರೆಂಡ್ಸ್, ಎಣ್ಣೆ ಏಕೆಂದರೆ ಅದು ತುಂಬ ಉದುದ್ರಾಗಿ ಚೆನ್ನಾಗಾಗಬೇಕು ಅಂದರೆ ಎಣ್ಣೆ ಹಾಕಬೇಕಾಗತ್ತೆ. ಆಮೇಲೆ ಹೋಲ್ ಸ್ಪೈಸಸ್, ಚಕ್ಕೆ, ಲವಂಗ, ಮ ಏನಪ್ಪ ಪಲಾವ್ ಎಲೆ, ಮತ್ತು ಮರಾಠಿ ಮೊಗ್ಗು, ಸ್ಟಾರ್ ಅನೀಸು, ಮತ್ತು ಕಲ್ಲು ಹೂವು, ಕಸೂರಿ ಮೇಥಿ ಇದನ್ನೆಲ್ಲ ಹಾಕ್ಕೊಂಡು ದೊಡ್ಡ ದೊಡ್ಡದಾಗಿ ಸ್ಲೈಸಸ್ ಮಾಡ್ಕೊಂಡಿರೋಂಥ ಈರುಳ್ಳಿ ಒಂದು ಐದರಿಂದ ಆರು ಹಾಕಿ ಫ್ರೈ ಮಾಡ್ಕೊಳ್ತಾ ಇದ್ದೀವಿ. ಇಲ್ಲಿ ಅಕ್ಕಿನ ನೆನೆಸೋಣ ಅಂತ ಚೆನ್ನಾಗಿ ತೊಳೆದು ಒಂದು ಅರ್ಧ ಗಂಟೆ ನೆನೆಸ್ತಾ ಇದ್ದೀವಿ. ಎರಡು ಕೆ ಜಿ ಅಕ್ಕಿನ ಚೆನ್ನಾಗಿ ತೊಳ್ಕೊಬೇಕು.
ಈಗ ಸೈಡಲ್ಲಿ ನಾನು ಏನು ಕುಕ್ಕರಲ್ಲಿ ಮಾಡ್ಕೋತಾ ಇದ್ವಲ್ಲ ಈರುಳ್ಳಿನ ಫ್ರೈ ಮಾಡಿಕೊಂಡು ಈಗ ಅಡುಗೆ ಅರಶಿನ ಒಂದು ಹಾಫ್ ಟೀ ಸ್ಪೂನಷ್ಟು ಹಾಕಿ ಎಣ್ಣೆಯಲ್ಲಿ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಈರುಳ್ಳಿ ಸ್ವಲ್ಪ ಕಂದು ಬಣ್ಣ ಅಥವಾ ಗೋಲ್ಡನ್ ಬ್ರೌನ್ ಬರೋವರೆಗೂ ಫ್ರೈ ಮಾಡ್ಕೋಬೇಕು. ನಾನಿಲ್ಲಿ ನೋಡಿ ಎರಡು ಕೆ ಜಿಯಷ್ಟು ಅಕ್ಕಿನ ನೆನೆಸಿದ್ದೀನಿ. ಆಮೇಲೆ ಆ ಗ್ರೀನ್ ಮಸಾಲ ಮತ್ತು ರೆಡ್ ಮಸಾಲ ಏನೇನು ಮಾಡ್ಕೊಂಡಿದ್ವಲ್ಲ, ಎಲ್ಲ ಏನೇನು ರುಬ್ಬಿದ್ವಲ್ಲ ಅದನ್ನೆಲ್ಲನೂ ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಇದೇ ಇಂಪಾರ್ಟೆಂಟು. ಎರಡು ಸತಿ ರುಬ್ಕೊಂಡಿದ್ದೆ ನೆನಪಿದೆಯಾ? ಈರುಳ್ಳಿ ಬೆಳ್ಳುಳ್ಳಿ ಮಸಾಲೆ ಎಲ್ಲ ಒಂದು ಸತಿ, ಸೊಪ್ಪುಗಳೆಲ್ಲ ಒಂದು ಸತಿ, ಅದನ್ನೆಲ್ಲ ಹಾಕಿ ಈ ಸ್ಟೇಜಲ್ಲಿ ಮನೆಯೆಲ್ಲ ಸೇಮ್ ಬಿರಿಯಾನಿ, ದಮ್ ಬಿರಿಯಾನಿ ಸ್ಮೆಲ್ ದಮ ದಮ್ ಘಮ ಘಮ ಅಂತ ಇರುತ್ತೆ, ತುಂಬಾ ಚೆನ್ನಾಗಿರುತ್ತೆ. ಚೆನ್ನ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಆಮೇಲೆ ಒಂದು ಎರಡೂವರೆ ಟೀ ಸ್ಪೂನಷ್ಟು ಧನಿಯಾ ಪುಡಿ, ಆಮೇಲೆ ಹಸಿಮೆಣ್ಸಿನ್ಕಾಯಿನೂ ಹಾಕಿದ್ದೀವಿ. ನೋಡಿಕೊಂಡು ಸ್ವಲ್ಪ ಖಾರ ಎಲ್ಲ ಅಡ್ಜಸ್ಟ್ ಮಾಡಿಕೊಂಡು ಒನ್ ಟೀ ಸ್ಪೂನಷ್ಟು ಖಾರದ ಪುಡಿನೂ ಹಾಕಿದ್ದೀವಿ. ಇದೆಲ್ಲ ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ತಾ ಇದ್ದೀವಿ. ಎಣ್ಣೆಲಿ ಫ್ರೈ ಮಾಡ್ಕೊಳ್ಳೋದು ಇಂಪಾರ್ಟೆಂಟು, ಯಾಕೆಂದರೆ ನಾವು ಶುಂಠಿ ಬೆಳ್ಳುಳ್ಳಿ ಈರುಳ್ಳಿ ಇದನ್ನೆಲ್ಲ ಹಸಿದೆ ಹಾಕಿರೋದು, ಆಮೇಲೆ ಮೆಂತ್ಯ ಸೊಪ್ಪು ಹಾಕಿರ್ತೀವಿ, ಅದು ಎಣ್ಣೆಲಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋದು ಇಂಪಾರ್ಟೆಂಟು. ನಮ್ಮಮ್ಮ ಬಂದು ಚಿಕನ್ ತಿನ್ನಲ್ಲ, ಚಿಕನ್ ಮಟನ್ ಏನೂ ತಿನ್ನಲ್ಲ, ಅದಕ್ಕೆ ಅವ್ರಿಗೆ ಎಗ್ ಬಿರಿಯಾನಿ ಮಾಡೋಣ ಅಂತ ಸ್ವಲ್ಪ ಮಸಾಲೆನ ಎತ್ತಿಟ್ಕೊಳ್ತಾ ಇದ್ದೀವಿ. ಇಷ್ಟೊಂದು ಬೇಕಾಗಲ್ಲ, ಸ್ವಲ್ಪ ಎತ್ತಿಟ್ಕೊಂಡು ದಿಢೀರಂತ ಎಗ್ ಬಿರಿಯಾನಿನೂ ಮಾಡ್ಕೊಂಬಿಡ್ಬೋದು. ಈಗ ನೆಕ್ಸ್ಟು ಒಂದೂವರೆಯಿಂದ ಒಂದು ಮುಕ್ಕಾಲು ಕೆ ಜಿಯಷ್ಟು ಚಿಕನ್ನ ಹಾಕ್ಕೊಳ್ತಾ ಇದ್ದೀವಿ. ಈಕ್ವಲ್ ಹಾಕ್ಕೊಂಡ್ರೆ ಬಿರಿಯಾನಿ ತುಂಬ ಚೆನ್ನಾಗಿ ಬರುತ್ತೆ. ಅಂದರೆ ಎರಡು ಕೆ ಜಿ ಅಕ್ಕಿಗೆ ಎರಡು ಕೆ ಜಿ ಅಷ್ಟು ಚಿಕನ್ ಹಾಕ್ಕೊಂಡ್ರೆ ಫ್ಲೇವರ್ ಅನ್ನೋದು ತುಂಬ ಚೆನ್ನಾಗಿ ಬರುತ್ತೆ. ಇದನ್ನೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಅದು ಮಸಾಲೆ ಮತ್ತು ಚಿಕನ್ನು ಎಲ್ಲ ಎಣ್ಣೆಲಿ ಚೆನ್ನಾಗಿ ಫ್ರೈ ಆಗಬೇಕು, ಹೊಂದ್ಕೋಬೇಕು. ಆಮೇಲೆ ಈ ಸ್ಟೇಜಲ್ಲಿ ಉಪ್ಪು ಖಾರ ಎಲ್ಲ ರುಚಿ ನೋಡ್ಕೊಳ್ಳಿ. ಆಮೇಲೆ ತುಂಬ ನೀರು ಹಾಕೋಕ್ಕೆ ಹೋಗಬೇಡಿ, ತುಂಬ ಮುದ್ದೆ ಮುದ್ದೆ ಆಗೋಗುತ್ತೆ ಬಿರಿಯಾನಿ. ಅದಕ್ಕೆ ಆ ಎಣ್ಣೆಯಲ್ಲಿ ಆಮೇಲೆ ಮಿಕ್ಸಿ ಮಾಡಿರ್ತೀವಲ್ವ, ಅದರ ಗ್ರೇವಿಯಲ್ಲೇ ಚೆನ್ನಾಗಿ ಬೆಂದ್ಕೋಬೇಕು. ಅಷ್ಟೇ ಚಿಕನ್ ಕೂಡ ನೀರು ಬಿಟ್ಕೊಳ್ಳುತ್ತೆ. ಲಿಡ್ನ ಕ್ಲೋಸ್ ಮಾಡಿ ಒಂದು ಒಂದು ಎರಡು ವಿಸಿಲ್ ಕೂಗಿಸ್ಕೊಂಡ್ರೆ ಸಾಕು. ಈಗ ಒಂದು ಚಿಕನ್ ಗ್ರೇವಿ ತೋರಿಸ್ತಾ ಇದ್ದೀನಿ, ತುಂಬಾ ಚೆನ್ನಾಗಿದೆ. ಇದಕ್ಕೆ ಪುದೀನ ಸೊಪ್ಪು, ಬೆಳ್ಳುಳ್ಳಿ, ಗೋಡಂಬಿ, ಚಕ್ಕೆ, ಲವಂಗ ಮತ್ತು ಕಾಯಿ ಇದಿಷ್ಟನ್ನು ಹಾಕ್ಕೊಂಡು ಒಣಕೊಬ್ಬರಿ ಅದು ಕಾಯಿಗಿಂತ ನೋಡಿ ಇಷ್ಟಿಷ್ಟು ನಾನು ತೋರಿಸ್ತಾ ಇದ್ದೀನಲ್ಲ, ನಿಮಗೆ ಒಂದು ಅಂದಾಜಿರುತ್ತೆ. ಒಂದು ಎರಡು ಗಡ್ಡೆಯಷ್ಟು ಬೆಳ್ಳುಳ್ಳಿ, ಒಂದು ಹಿಡಿಯಷ್ಟು ಪುದೀನ, ಚಕ್ಕೆ ಬಂದು ಒಂದು ಐದರಿಂದ ಆರು, ಲವಂಗ ಐದರಿಂದ ಆರು, ಶುಂಠಿ ಒಂದು ಒಂದೂವರೆ ಇಂಚಷ್ಟು, ಗೋಡಂಬಿ ಬಂದು ಒಂದು ಏಳರಿಂದ ಎಂಟು, ಒಂಥರ ರೆಸ್ಟೋರೆಂಟ್ ರಿಚ್ ಲುಕ್ ಸ್ಟೈಲ್ ಬರುತ್ತೆ. ಆಮೇಲೆ ಇಲ್ಲಿ ಅನ್ನಕ್ಕೆ ಬೇಯಕ್ಕೆ ಬಿಡ್ತಾಯಿದ್ವಿ. ದಮ್ ಬಿರಿಯಾನಿ ಅಲ್ವಾ, ಅಕ್ಕಿ, ನೀರು ಮತ್ತು ಎಣ್ಣೆ, ಸ್ವಲ್ಪ ಅರಶಿನ, ಬೇಕಾದ್ರೆ ನೀವು ಹೋಲ್ ಗರಂ ಮಸಾಲ ಹಾಕ್ಕೋಬೋದು, ಚಕ್ಕೆ, ಲವಂಗ, ಏಲಕ್ಕಿ ಇದನ್ನೆಲ್ಲ ಹಾಕ್ಕೊಂಡು ರೈಸ್ ಮಾಡ್ಕೊಬೇಕು. ಈ ರೈಸೇನೆ ಉಪ್ಪು ಕರೆಕ್ಟಾಗಿರಬೇಕು. ನೋಡಿ ಈಗ ಅಡುಗೆ ಅರಶಿನನೂ ಹಾಕ್ಕೊಳ್ತಿದ್ವಿ, ಕಲರ್ ತುಂಬ ಚೆನ್ನಾಗಿ ಬರುತ್ತೆ. ಆಮೇಲೆ ಇದ್ರದ್ದು ಉಪ್ಪು ಸ್ವಲ್ಪ ಸಮುದ್ರದ ನೀರು ಥರ ಇರುತ್ತಲ್ಲ, ಉಪ್ಪು ಉಪ್ಪಾಗಿರಬೇಕು, ಇದು ಸಪ್ಪೆ ಆಗಬಾರ್ದು, ಫುಲ್ ಬಿರಿಯಾನಿ ಕೆಟ್ಟೋಗ್ಬಿಡುತ್ತೆ. ಸೊ ನಿಮಗೆ ಬಿರಿಯಾನಿ ಕರೆಕ್ಟಾಗಿ ಟೇಸ್ಟಾಗಿರಬೇಕು ಅಂತ ಇದು ಸ್ವಲ್ಪ ಉಪ್ಪು ಜಾಸ್ತಿ ಆಗಿರಬೇಕು. ಹಾಗಂತ ತುಂಬ ಹಾಕೋಕ್ಕೆ ಹೋಗಬೇಡಿ, ನಿಮಗೆಲ್ಲ ಪಲಾವ್ ಎಲ್ಲ ಮಾಡಿ ಅಭ್ಯಾಸ ಇರುತ್ತಲ್ಲ ಆ ರೀತಿ, ಆ ನೀರು ಟೇಸ್ಟ್ ಮಾಡಿದ್ರೆ ಹೆಂಗಿರುತ್ತೋ ಆ ರೀತಿ.
ಆಮೇಲೆ ಈಗ ಒಂದು ವಿಸಿಲ್ ಎರಡು ವಿಸಿಲ್ ಆದಮೇಲೆ ಆ ಲಿಡ್ನ ಕ್ಲೋ ಓಪನ್ ಮಾಡಿ ಈಗ ಒಂದು ಕಾಲು ಲೀಟ್ರಷ್ಟು ಮೊಸರನ್ನ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀವಿ. ಎಣ್ಣೆ ಜಾಸ್ತಿ ಆಯಿತು ಅಂದ್ಕೋಬೇಡಿ, ಯಾಕೆಂದರೆ ರೈಸ್ ಹಾಕಿದ್ರೆ ಅದು ಕರೆಕ್ಟಾಗಿ ಆಗುತ್ತೆ. ತುಂಬಾ ಚೆನ್ನಾಗಾಗಿತ್ತು, ಏನು ಜಾಸ್ತಿ ಅಂತ ಅನ್ನಿಸ್ಲೇ ಇಲ್ಲ. ಸ್ವಲ್ಪ ತುಪ್ಪನೂ ಬೇಕಾದ್ರೆ ಹಾಕ್ಕೋಬೋದು, ತುಂಬ ಚೆನ್ನಾಗಾಗುತ್ತೆ. ಆಮೇಲೆ ದೊಡ್ಡ ಸ್ಟೌವಲ್ಲಿ ಆ ಪಾತ್ರೆನ, ರೈಸ್ದು ಪಾತ್ರೆನ ಇಟ್ಟು ಈ ರೈಟ್ ಸೈಡಲ್ಲಿ ಇದು ಚಿಕನ್ನ ಬೇಯಿಸ್ಕೊತಾ ಇದ್ದೀವಿ. ಸ್ವಲ್ಪ ನೀರು ಹಾ ಇದು ಮೊಸರು ಹಾಕಿದ್ವಲ್ಲ, ಸೊ ಆ ಗ್ರೇವಿ ಕರೆಕ್ಟಾಗಿ ಆಗುತ್ತೆ. ಈಗ ಒಂದು ದೊಡ್ಡ ಪಾತ್ರೆ ಇಟ್ಟಿದ್ವಿ ದಮ್ ಮಾಡೋಕ್ಕೆ ಅಂತ. ಸೊ ಪಾತ್ರೆ ಆದಷ್ಟು ದೊಡ್ಡದಾಗಿ ತೊಗೊಂಡ್ರೆ ಒಳ್ಳೆಯದು, ಯಾಕೆಂದರೆ ಅದು ಅಕ್ಕಿ ಅರಳುತ್ತಲ್ವ, ತುಂಬ ಚೆನ್ನಾಗಾಗುತ್ತೆ. ತುಂಬ ಇಕ್ಕಟ್ಟಿನ ಪಾತ್ರೆ ಎಲ್ಲ ತೊಗೊಳಕ್ಕೆ ಹೋಗ್ಬಾರ್ದು, ಚೆನ್ನಾಗಾಗಲ್ಲ. ಅದಕ್ಕೆ ಗ್ರೇವಿ ಏನೇನು ಮಾಡ್ಕೊಂಡಿದ್ವಲ್ಲ, ಎರಡು ಲೇಯರ್ ಮಾತ್ರ ಮಾಡ್ಕೊಂಡಿದ್ವಿ. ಬೇಕಾದ್ರೆ ನೀವು ಮೂರು ನಾಲ್ಕು ಲೇಯರ್ಸ್ ಮಾಡ್ಕೋಬೋದು. ತುಂಬ ಜನಕ್ಕೆ ಮಾಡ್ತಾಯಿದ್ದೀವಲ್ವ, ಅದಕ್ಕೆ ಒಂದು ಎರಡು ಲೇಯರ್ ಮಾಡಿಕೊಂಡ್ರೆ ಸಾಕು ಅಂತ ಮಾಡ್ತಾಯಿದ್ದೀವಿ. ಉಪ್ಪು ಮಾತ್ರ ತುಂಬ ಕೇರ್ಫುಲ್ಲಾಗಿ ಹಾಕ್ಕೋಬೇಕು ಫ್ರೆಂಡ್ಸ್, ತುಂಬ ಉಪ್ಪು ಉಪ್ಪು ಮಾಡ್ಕೊಳಕ್ಕೆ ಹೋಗಬೇಡಿ. ನೋಡಿ ಈ ಸೈಡೂ ರೈಸು ಆಲ್ಮೋಸ್ಟ್ ಒಂದು ಏಯ್ಟಿ ಪರ್ಸೆಂಟ್ ಕುಕ್ ಆಗೋಗಿದೆ. ಆಮೇಲೆ ಈ ರೀತಿ ಜಾರ್ಲಿ ಬರುತ್ತಲ್ಲ, ಸಂಡಿಗೆ ಎಲ್ಲ ಕರೀತಾರಲ್ಲ, ಅದರಲ್ಲಿ ಲೇಯರ್ ಲೇಯರ್ಸನ್ನೇ ಹಾಕೊಂಡು, ಲೇಯರ್ಸ್ ಅಂದರೆ ಅದ್ರ ಮೇಲೆ ಹಾಕ್ಕೊಂಡು ಹೋಗೋದು, ಸಿಮ್ಮಲ್ಲೇ ಇಡಿ. ಆಮೇಲೆ ಅದ್ರ ಮೇಲೆ ಎಲ್ಲ ರೈಸೆಲ್ಲ ಹಾಕಿ ಲಿಡ್ನ ನೀಟಾಗಿ ಕ್ಲೋಸ್ ಮಾಡಿ ಅದ್ರ ಮೇಲೆ ಏನಾದರೂ ಭಾರ ಇಟ್ಬಿಟ್ಟು ಒಂದು ಹದಿನೈದರಿಂದ ಇಪ್ಪತ್ತು ನಿಮಿಷ ಲೋ ಫ್ಲೇಮಲ್ಲಿ ಇಟ್ಬಿಡಬೇಕು. ಎಷ್ಟು ನೀಟಾಗಿ ದಮ್ಮಾಗೋಗುತ್ತೆ. ಸಿಂಪಲ್ಲೇ ನೋಡಿ, ಎಲ್ಲ ರುಬ್ಕೊಂಡ್ವಾ, ಚಿಕನ್ ಹಾಕಿ ಬೇಯಿಸ್ಕೊಂಡ್ವಾ, ಆಮೇಲೆ ಒಂದು ಸೈಡಲ್ಲಿ ರೈಸ್ ಮಾಡ್ಕೊಂಡ್ವಿ. ಈ ಮೆಥಡಲ್ಲೂ ಒಂದು ಸತಿ ಟ್ರೈ ಮಾಡಿ. ಆಮೇಲೆ ಇದರಲ್ಲಿ ಏನು ಅಂದರೆ ನಾವು ಈರುಳ್ಳಿನ ಡೈರೆಕ್ಟಾಗಿ ಕುಕ್ಕರಲ್ಲೇ ಫ್ರೈ ಮಾಡ್ಕೊಂಡ್ಬಿಡ್ತೀವಿ. ಸೊ ಫ್ಲೇವ್ ಅದು ಟೇಸ್ಟಲ್ಲಂತೂ ನೋ ಕಾಂಪ್ರಮೈಸ್, ತುಂಬಾ ಚೆನ್ನಾಗಿ ಬರುತ್ತೆ. ಈಗ ದಮ್ಮಲ್ಲಿ ಇಟ್ಬಿಟ್ಟಿದ್ವಿ. ಈಗ ಗ್ರೇವಿ ಮಾಡ್ಕೋತಾ ಇದ್ದೀವಿ, ಚಿಕನ್ ಗ್ರೇವಿ. ಕುಕ್ಕರ್ ತೊಗೊಂಡು ಇಲ್ಲಿ ನಮಗೆ ಚಿಕನ್ನು ತುಂಬ ಇಷ್ಟ ಇಲ್ಲ ಆ್ಯಕ್ಚುಲಿ, ಪೀಸಸ್ ಎಲ್ಲ ತುಂಬ ಕಡಿಮೆ ನಾವು ತಿನ್ನೋದು. ಬಿರಿಯಾನಿ ರೈಸ್ ನಮಗೆ ತುಂಬ ಇಷ್ಟ ಆಗುತ್ತೆ. ಆಮೇಲೆ ಇದೂ ಅಷ್ಟೇ ಒಂದೂವರೆ ಕೆ ಜಿ ಅಷ್ಟು ಮಾಡ್ಕೊಂಡಿದ್ವಿ. ತುಂಬ ಜನ ಇದ್ದರು ಮನೇಲಿ, ಬಟ್ ಆದರೂ ನಮಗೆ ಚಿಕನ್ ಅಷ್ಟೊಂದು ಪೀಸಸ್ ಇಷ್ಟ ಆಗಲ್ಲ. ಆಮೇಲೆ ಅದೇ ಕುಕ್ಕರಲ್ಲಿ ಎಣ್ಣೆ, ಚಿಕನ್ನು ಮತ್ತು ಅಡುಗೆ ಅರಶಿನ, ಉಪ್ಪು ಇದನ್ನೆಲ್ಲ ಹಾಕಿ ಎಣ್ಣೆಲಿ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಇದು ಇದು ಅಷ್ಟೇ ಬೇಗನೆ ಆಗೋಗುತ್ತೆ. ಈಗ ರುಚಿಗೆ ತಕ್ಕಷ್ಟು ಉಪ್ಪು ಇದೆಲ್ಲ ಎಣ್ಣೆಲಿ ಫ್ರೈ ಮಾಡ್ಕೋತಾ ಇದ್ದೀವಿ. ಖಾರದ ಪುಡಿನೂ ಹಾಕ್ತಾಯಿದ್ದೀವಿ. ಆಮೇಲೆ ಧನಿಯಾ ಪುಡಿ ಇಷ್ಟನ್ನು ಹಾಕಿ ಒಂದು ಎರಡು ವಿಸಿಲ್ ಕೂಗಿಸ್ಕೊಂಡ್ರೆ ಸಾಕು. ಆಮೇಲೆ ಅದು ಏನು ಮಸಾಲೆ ತೋರಿಸಿದ್ನಲ್ಲ ನಾನು ಆಲ್ರೆಡಿ ನಿಮಗೆ ಪ್ಲೇಟಲ್ಲೆಲ್ಲ ಗೋಡಂಬಿ, ಪುದೀನ ಸೊಪ್ಪು, ಕೊತ್ತಂಬರಿ ಸೊಪ್ಪು ಮತ್ತು ಶುಂಠಿ, ಬೆಳ್ಳುಳ್ಳಿ, ಚಕ್ಕೆ, ಲವಂಗ, ಮೆಣಸು ಇದನ್ನೆಲ್ಲ ತೋರಿಸಿದ್ನಲ್ಲ, ಅದೆಲ್ಲ ಮಿಕ್ಸಿ ಮಾಡಿಕೊಂಡು ಇದು ಬೇಯಿಸ್ಕೊಂಡಿರೋದು ಎರಡು ಮಿಕ್ಸ್ ಮಾಡೋದಷ್ಟೇ, ಬೇಗನೆ ಆಗೋಗುತ್ತೆ. ಬಟ್ ಟೇಸ್ಟು ತುಂಬಾ ಚೆನ್ನಾಗಿತ್ತು. ಈಗ ಧನಿಯಾ ಪುಡಿ, ಖಾರದ ಪುಡಿ ಎಲ್ಲ ಮೇನಾಗಿ ನೀವು ಏನೇ ಚಿಕನ್ ಐಟಮ್ ಮಾಡ್ತೀರಾ ಅಂದರೂ ಚಿಕನ್ನ ಎಣ್ಣೆಯಲ್ಲಿ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ನೋಡಿ ಈ ರೀತಿ ತುಂಬ ಚೆನ್ನಾಗಿ ಫ್ರೈ ಮಾಡಿಕೊಂಡ್ರೆ ಎಣ್ಣೆ ಚೆನ್ನಾಗಿ ಬಿಟ್ಕೊಂಡು ತುಂಬ ಚೆನ್ನಾಗಿ ಬರುತ್ತೆ ಚಿಕನ್ ರೆಸಿಪಿ.
ಕೆಲವರೆಲ್ಲ ಏನು ಮಾಡಿಬಿಡ್ತಾರೆ ಅಂದರೆ ಚಿಕನ್ ಹಾಕಿದ ತಕ್ಷಣ ಮಸಾಲೆ ಹಾಕ್ಬಿಡ್ತಾರೆ. ಹಾಗೆಲ್ಲ ಮಾಡೋಕ್ಕೆ ಹೋಗಬಾರ್ದು. ಚಿಕನ್ನ ಚೆನ್ನಾಗಿ ಗ್ರೇವಿಯಲ್ಲಿ ಚಿಕನ್ನ ಚೆನ್ನಾಗಿ ಎಣ್ಣೆಲಿ ಫ್ರೈ ಮಾಡ್ಕೋಬೇಕು, ಆಗಲೇ ಚೆನ್ನಾಗಿ ಬರೋದು. ನೋಡಿ, ಅದನ್ನು ಪ್ಲೇಟ್ನ ಕ್ಲೋಸ್ ಮಾಡಿ ಈಗ ದಮ್ ಮಾಡೋಕ್ಕೆ ಬಿಟ್ಟಿದ್ದೀವಲ್ವ. ಈಗ ಅಮ್ಮನಿಗೆ ಸ್ವಲ್ಪ ಎಗ್ ಬಿರಿಯಾನಿ ಮಾಡೋಣ ಅಂತ ಆ ಮಸಾಲೆಗೆ ಸ್ವಲ್ಪ ಎಣ್ಣೆ, ಸ್ವಲ್ಪ ಉಪ್ಪನ್ನು ಹಾಕಿ ಬೇಯಿಸ್ಕೊತಾ ಇದ್ದೀವಿ. ಆಮೇಲೆ ಅಕ್ಕಿ ಹಾಕೋದು ಅಷ್ಟೇ, ಬೇಗನೆ ಆಗೋಗುತ್ತೆ. ಮೊಟ್ಟೆ ಒಡೆದು ಹಾಕೋದು ತೋರಿಸ್ತೀನಿ ಮುಂದೆ ಹೇಗೆ ಅಂತ. ನೋಡಿ, ದಮ್ ಆದಮೇಲೆ ಈ ರೀತಿ ಆಗುತ್ತೆ. ನನಗೆ ಕರೆಕ್ಟಾಗಿ ಶೂಟ್ ಮಾಡೋಕ್ಕಾಗಲ್ಲ, ಯಾಕೆಂದರೆ ಮಕ್ಕಳನ್ನ ಇಟ್ಕೊಂಡು ಎಲ್ಲ ಅಲ್ಲಿ <laughs> ಮ್ಯಾನೇಜ್ ಮಾಡ್ಕೊಳ್ಳೋದು ಕಷ್ಟ ಆಯಿತು. ಸೂಪರಾಗಿರುವಂಥ chicken biryani, dum biryani, green colour biryani ತುಂಬಾ ಚೆನ್ನಾಗಿರುತ್ತೆ. ಟ್ರೈ ಮಾಡಿ ಫ್ರೆಂಡ್ಸ್. ಆಮೇಲೆ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಆ್ಯಕ್ಚುಲಿ ಈ ಸೌ ಇಂಥ ಸೌಟನ್ನ ತೊಗೋಬಾರ್ದು, ನಾನು ಮುಂದೆ ತೋರಿಸ್ತೀನಿ. ಇಂಥ ಸೌಟಲ್ಲಿ ಕರೆಕ್ಟಾಗಿ ಮಿಕ್ಸ್ ಮಾಡ್ಕೊಳ್ಳೋಕ್ಕೆ ಆಗಲಿಲ್ಲ. ಒಂದು ಸೌಟು ಈ ಥರ ತೂತು ತೂತಿರುತ್ತಲ್ಲ, ಆ ಥರ ಸೌಟನ್ನ ಯೂಸ್ ಮಾಡಿಕೊಂಡ್ರೆ ಮಿಕ್ಸ್ ಮಾಡೋದು ತುಂಬಾ ಚೆನ್ನಾಗಿರುತ್ತೆ. ಅಕ್ಕಿದು ಅಗ್ಳಿರುತ್ತಲ್ವ, ಅದು ಬ್ರೇಕ್ ಆಗಬಾರ್ದು, ಆ ರೀತಿ ನಾವು ಮಿಕ್ಸ್ ಮಾಡ್ಕೋಬೇಕು. ತುಂಬ ಮಿಕ್ಸ್ ಮಾಡೋಕ್ಕೆ ಹೋದ್ರೂ ಆ ಅಕ್ಕಿ ಅಗಳೆಲ್ಲ ಸ್ವಲ್ಪ ಬ್ರೇಕ್ ಆದಂಗೆ ಆಗೋಗುತ್ತೆ. ಆ್ಯಕ್ಚುಲಿ ಹಿಂಗೆ ಮಿಕ್ಸ್ ಮಾಡಬೇಕು, ಬಟ್ ಅದು ಕ್ವಾಂಟಿಟಿ ತುಂಬ ಜಾಸ್ತಿ ಇತ್ತಲ್ಲ, ನನ್ನ ತಮ್ಮನೂ ಟ್ರೈ ಮಾಡ್ದ, ಎಷ್ಟಾಗುತ್ತೋ ಅಷ್ಟು ಮಿಕ್ಸ್ ಮಾಡ್ದ. ಆಮೇಲೆ ಮುಂದೆ ಆ ಸೌಟು ತುತ್ತು ತುತ್ತು ಸೌಟು ಸಿಕ್ತು, ಅದ್ರಲ್ಲಿ ಮಿಕ್ಸ್ ಮಾಡಿದ್ವಿ. ಆಂಟಿನೂ ಟ್ರೈ ಮಾಡ್ತಿದ್ರು, ನಮ್ಮ ಮನೇಲಿ ಆಂಟಿ ಇದ್ದರು, ಅವ್ರೂ ಟ್ರೈ ಮಾಡಿದ್ರು. ಸೊ ತುಂಬ ಕ್ವಾಂಟಿಟಿ ಇದ್ದರೆ ಈ ರೀತಿ ಮಿಕ್ಸ್ ಮಾಡೋದು ಕಷ್ಟನೇ. ಸೊ ಆದಷ್ಟು ಮಿಕ್ಸ್ ಮಾಡಿದ್ವಿ. ಆಮೇಲೆ ಇನ್ನೊಂದು ಸೌಟ್ ತೋರಿಸ್ತೀನಿ, ಅದರಲ್ಲಿ ನೀಟಾಗಿ ಮಿಕ್ಸ್ ಆಯಿತು. ಫ್ಲೇವರ್ ತುಂಬ ಚೆನ್ನಾಗಿತ್ತು, ಆಮೇಲೆ ಟೇಸ್ಟ್ ಅಂತೂ ತುಂಬಾ ಚೆನ್ನಾಗಿತ್ತು. ಟ್ರೈ ಮಾಡಿ ಫ್ರೆಂಡ್ಸ್. ಎಲ್ಲ ರುಬ್ಕೊಂಡು ಮ್ಯಾರಿನೇಷನ್ ಬೇಕಾದ್ರೆ ಮಾಡ್ಕೋಬೋದು, ಅದೊಂಥರ ಇನ್ನೂ ಒಳ್ಳೆ ಟೇಸ್ಟ್ ಬರುತ್ತೆ. ನೀವೇನೇನು ರುಬ್ಕೊಂಡಿದ್ವಲ್ಲ ಅದನ್ನೆಲ್ಲ ಚಿಕನ್ಗೆ ಹಾಕಿ ಒಂದು ಎರಡು ಅವರ್ ಮ್ಯಾರಿನೇಟ್ ಮಾಡಿಕೊಂಡು ಆಮೇಲೆ ಬಿರಿಯಾನಿ ಮಾಡ್ಕೋಬೋದು. ಈಗ ಎಗ್ ಬಿರಿಯಾನಿಗೆ ಅದು ರೈಸ್ ಹಾಕಿ ಆಮೇಲೆ ಕುದಿಬೇಕಾದ್ರೆ ಮೊಟ್ಟೆ ಒಡೆದು ಹಾಕ್ಬಿಟ್ರೆ ಅಷ್ಟೇ. ಸ್ವಲ್ಪ ತೇಜದು ಏನದು ಫ್ರೈ ಮಸಾಲ ಬರುತ್ತಲ್ಲ, ಚಿಕನ್ ಫ್ರೈ ಮಸಾಲ ಪೌಡ್ರು, ಅದನ್ನು ಹಾಕ್ಕೊಂಡಿದ್ವಿ. ತುಂಬ ಒಳ್ಳೆ ಟೇಸ್ಟ್ ಬಂದಿತ್ತು. ಸೊ ಮತ್ತೆ ನಾಳೆ ವ್ಲಾಗ್ಲಿಂದ ನನ್ನ weight loss diet as as usual start ಆಗುತ್ತೆ. ಇದೆಲ್ಲನೂ ತಿಂದ್ರೂ ಜಾಸ್ತಿ ಜಾಸ್ತಿ ಏನೂ ತಿನ್ನೋಕ್ಕೆ ಹೋಗಲಿಲ್ಲ. ಬೆಳಗ್ಗೆ ಅಂತೂ ಆ್ಯಸ್ ಯೂಶ್ವಲ್ ಸಲಾಡೇ ತಿಂದೆ. ಮಧ್ಯಾಹ್ನ ಸ್ವಲ್ಪನೇ ಇದು ಎಗ್ ಬಿ ಏನದು ಚಿಕನ್ ಬಿರಿಯಾನಿ ತಿಂದ್ಕೊಂಡೆ. ಸಂಜೆನೂ ಅಷ್ಟೇ ನಾನು ಏನೂ ತಿಂದಿಲ್ಲ, ಹೊಟ್ಟೆ ಫುಲ್ಲು ಹೆವಿ ಅನಿಸ್ತಾಯಿತ್ತು, ಏನೂ ಬೇಡಪ್ಪ ಅಂತ ಒಂದು ಗ್ಲಾಸ್ ನೀರು ಮಜ್ಜಿಗೆ ಕುಡ್ಕೊಂಡು ಮಲ್ಕೊಂಬಿಟ್ಟೆ ಅಷ್ಟೇ. ಇನ್ನೇನು ತಿನ್ನಬೇಕು ಅಂತ ಅನಿಸ್ಲಿಲ್ಲ. ಈ ಸಮ್ಮರ್ ಟೈಮಲ್ಲಿ ಜಾಸ್ತಿ ಜಾಸ್ತಿ ತಿನ್ನಬೇಕು ಅಂತಲೂ ಅನಿಸಲ್ಲ. ಸೊ ಮುಂದಿನ ವ್ಲಾಗಲ್ಲಿ ನನ್ನ weight loss as usual journey start ಆಗುತ್ತೆ. ಹೆಲ್ದಿ ರೆಸಿಪೀಸು, ನನ್ನ ಲೈಫ್ ಸ್ಟೈಲ್ ಹೆಂಗಿರುತ್ತೆ, ನಾನು ಹೇಗೆ ಟೈಮ್ ಮ್ಯಾನೇಜ್ ಮಾಡ್ಕೊಳ್ತೀನಿ, ಇದನ್ನೆಲ್ಲ ತೋರಿಸ್ತಾ ಇರ್ತೀನಿ. ಸೊ ಚಿಕನ್ ಗ್ರೇವಿಗೆ ಇದು ಕೂಗಿಸ್ಕೊಂಡಿದ್ವಲ್ಲ, ಈಗ ಒಂದು ಬಾಣಲಿ ಇಟ್ಟು ಎಣ್ಣೆ ಹಾಕಿ, ಈರುಳ್ಳಿ ಹಾಕಿ, ಅದು ಬೇಯಿಸ್ಕೊಂಡಿರುವಂಥ ಚಿಕನ್ ಹಾಕೋದು, ಆಮೇಲೆ ರುಬ್ಕೊಂಡಿರುವಂಥ ಪೇಸ್ಟ್ ಹಾಕೋದು, ಇಷ್ಟೇ. ಆಮೇಲೆ ಉಪ್ಪೆಲ್ಲ ಅಡ್ಜಸ್ಟ್ ಮಾಡ್ಕೊಳ್ಳೋದು. ಬೇಗ ಆಗೋಗುತ್ತೆ ಗೊತ್ತಾ, ಪಟ ಪಟ ಅಂತ ಮಾಡ್ಕೊಂಬಿಡ್ಬೋದು. ಅದು ಜನಗಳು ಬಂದಾಗ ತುಂಬ ಲಾಂಗ್ ಪ್ರೊಸೀಜರಲ್ಲೆಲ್ಲ ಮಾಡೋದು ಕಷ್ಟ ಆಗುತ್ತೆ. ಅದನ್ನು ಈ ರೀತಿ ಟೇಸ್ಟಿಯಾಗೂ ಇರಬೇಕು, ಮತ್ತು ಬೇಗನೂ ಆಗೋಬೇಕು. ಈ ರೀತಿ ರೆಸಿಪೀಸ್ನ ಮಾಡಿಕೊಂಡ್ರೆ ಟೇಸ್ಟು ತುಂಬ ಚೆನ್ನಾಗಿರುತ್ತೆ. ಆಮೇಲೆ ಎಲ್ಲರೂ ಸೇರಿದಾಗ ನಮಗೆ ತುಂಬ ಕೂತ್ಕೊಂಡು ಮಾತಾಡಬೇಕು, ಟೈಮ್ ಸ್ಪೆಂಡ್ ಮಾಡಬೇಕು ಅನಿಸ್ತಾ ಇರುತ್ತೆ. ಅಡುಗೆ ಮನೇಲೇ ನಿಂತ್ಕೊಂಡು ಕೆಲಸ ಮಾಡ್ತಿದ್ರೆ ಅಯ್ಯೋ ಏನು ಮಾತಾಡೋಂಗೆ ಆಗಲ್ಲ, ಬರೀ ಅಡುಗೆ ಮನೇಲೇ ಇದ್ದಂಗೆ ಆಗೋಗುತ್ತೆ. ಸೊ ಈ ರೀತಿ ಎರಡು ರೆಸ್ ಮೂರು ರೆಸಿಪೀಸ್ನು ಟ್ರೈ ಮಾಡಿ. ಫ್ರೈಡ್ ರೈಸ್ ಬಂದು ನಿಮಗೆ ಫ್ರೈಡ್ ರೈಸ್ ಮಸಾಲ ಯೂಸ್ ಮಾಡೋಕ್ಕೆ ಇಷ್ಟ ಇಲ್ಲ ಅಂದರೆ ಗರಂ ಮಸಾಲ ಮತ್ತು ಬಿರಿಯಾನಿ ಮಸಾಲ ಯೂಸ್ ಮಾಡಿ, ಅದೂ ತುಂಬ ಚೆನ್ನಾಗಿರುತ್ತೆ. ಪೆಪ್ಪರ್ ಪೌಡ್ರೂ ಯೂಸ್ ಮಾಡ್ಕೋಬೋದು, ಬ್ಲ್ಯಾಕು ಮತ್ತು ವೈಟ್ ಪೆಪ್ಪರ್ ಪೌಡ್ರು. ಇಲ್ಲ ಅಂದರೆ fried rice masala once in a while use ಮಾಡ್ಬೋದು. ನೋಡಿ, ಈ ರೀತಿ ಮಸಾಲೆ ಚೆನ್ನಾಗಿ ಬೇಯಿಸ್ಕೊಂಡು ಬೇಯಿಸ್ಕೊಂಡಿರುವಂಥ ಚಿಕನ್ ಹಾಕ್ಬಿಟ್ರೆ ಸೂಪರಾಗಿರುವಂಥ ಗ್ರೇವಿ ರೆಡಿಯಾಗಿ ಹೋಗುತ್ತೆ. ಸೊ ನನ್ನ ವ್ಲಾಗ್ನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ ಫ್ರೆಂಡ್ಸ್. ಹೋಪ್ ನಿಮಗೆ ರೆಸಿಪೀಸು ತುಂಬ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಮುಂದಿನ ವ್ಲಾಗ್ಸಲ್ಲಿ ನನ್ನ ರೆಗ್ಯುಲರ್ ಲೈಫ್ ಸ್ಟೈಲ್ ಏನಿರುತ್ತೆ, ಡೈಲಿ ವ್ಲಾಗ್ಸ್ ಏನಿರುತ್ತೆ, ವೆಯ್ಟ್ ಲಾಸ್ ಜರ್ನಿ ಎಲ್ಲ ಶೇರ್ ಮಾಡ್ತೀನಿ. Thank you so much. ಮುಂದಿನ ವ್ಲಾಗಲ್ಲಿ ಸಿಗ್ತೀನಿ. ನನ್ನ ಚಾನಲ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಐಕನ್ನ ಕ್ಲಿಕ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡಿದ್ರೆ ನನ್ನ ಹೊಸ ವೀಡಿಯೋ ನೋಟಿಫಿಕೇಷನ್ ನಿಮಗೆ ಬರುತ್ತೆ. ಸೊ ಸಬ್ಸ್ಕ್ರೈಬರ್ಸ್ ತುಂಬ ತುಂಬ ಆ್ಯಡ್ ಆಗ್ತಾ ಇದ್ದೀರಾ, ದಿನಕ್ಕೆ ಎಷ್ಟೊಂದು ಸಬ್ಸ್ಕ್ರೈಬರ್ಸ್ ಆ್ಯಡ್ ಆಗ್ತಿದ್ದೀರಾ, ತುಂಬ thank you. ನನ್ನ ವೀಡಿಯೋಸ್ ಇಷ್ಟ ಆಗ್ತಿದೆ ಅಂತ ಅನಿಸುತ್ತೆ. ಸೊ ಇನ್ನೂ ಬೆಸ್ಟ್ ಕಂಟೆಂಟ್ ಕೊಡೋಕ್ಕೆ ನಾನು ಟ್ರೈ ಮಾಡ್ತೀನಿ. ಏನಾದರೂ ಅದು ಇದು ತುಂಬ ಬ್ಯುಸಿ ಇದ್ದರೆ ವ್ಲಾಗ್ಸ್ನ ಮಾಡೋಕ್ಕಾಗಲ್ಲ, ಬಿಟ್ಟರೆ ಆದಷ್ಟು ಎಷ್ಟು ಬೆಸ್ಟ್ ಆಗುತ್ತೋ ನನ್ನ ಕಡೆಯಿಂದ ಅಷ್ಟು ಬೆಸ್ಟ್ ವೀಡಿಯೋಸ್ನ ಕೊಡ್ತೀನಿ. ನೋಡಿ, ಈ ರೀತಿ ಆಮೇಲೆ ಸೌಟ್ ಸಿಕ್ತು, ಈ ರೀತಿ ತೂತು ತೂತು ಸೌಂಟ್ ಇರುತ್ತಲ್ಲ, ಅದರಲ್ಲಿ ಚೆನ್ನಾಗಿ ಮಿಕ್ಸ್ ಆಗುತ್ತೆ ನೀಟಾಗಿ. ಸೊ ಈ ರೀತಿ ಗ್ರೇವಿನ ಮತ್ತು ಬಿರಿಯಾನಿನ ಮಾಡ್ಕೊಂಡಿದ್ವಿ. ಸೊ ಇಷ್ಟರಲ್ಲಿ ನನ್ನ ವ್ಲಾಗ್ಸ್ನ ಮುಗಿಸ್ತೀನಿ. ಮುಂದಿನ ವ್ಲಾಗಲ್ಲಿ ಸಿಗ್ತೀನಿ ಸಿಗ್ತೀನಿ. ಎಲ್ಲರಿಗೂ ಒಳ್ಳೆಯದಾಗಲಿ ಫ್ರೆಂಡ್ಸ್. ಆದಷ್ಟು ಹೆಲ್ದಿಯಾಗಿ ತಿನ್ನಿ. ನೀವು ಏನು ಒನ್ಸ್ ಇನ್ ಎ ವೈಲ್ ಒಂದು ಹದಿನೈದು ದಿನಕ್ಕೆ ಒಂದು ವಾರಕ್ಕೆ ಒಂದು ಸತಿ ಬ್ರೇಕ್ ಮಾಡಿದ್ರೂ ಪರವಾಗಿಲ್ಲ, ಬಟ್ ವಾರಕ್ಕೆ ಐದು ದಿನ ಆರು ದಿನ ಅಥವಾ ಅಟ್ಲೀಸ್ಟ್ ಮಿನಿಮಮ್ ಫೋರ್ ಡೇಸನ್ನು ಹೆಲ್ದಿಯಾಗಿ ತಿನ್ನೋಕ್ಕೆ ಪ್ರಯತ್ನ ಪಡಿ. ವೆಯ್ಟ್ ಲಾಸ್ ಅನ್ನೋದು ಆಬ್ವಿಯಸ್ಲಿ ಆಗೋಗುತ್ತೆ. ವೆಯ್ಟ್ ಲಾಸ್ಗಿಂತ ನಾವು ಹೆಲ್ದಿಯಾಗಿರ್ತೀವಿ ಅನ್ನೋದು ತುಂಬಾ ಇಂಪಾರ್ಟೆಂಟು. ಅದಕ್ಕೆ ಹೆಲ್ದಿ ಲೈಫ್ ಸ್ಟೈಲ್ ಮೇಲೆ ಕಾನ್ಸಂಟ್ರೇಟ್ ಮಾಡೋಣ ಅಂತ ಹೇಳ್ತಾ ನನ್ನ ವ್ಲಾಗ್ನ ಮುಗಿಸ್ತೀನಿ. ನಮಸ್ಕಾರ.